ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಜೀವನವೆಂದರೆ ನದಿಯಂತೆ. ನದಿ ಎಂದೆಂದಿಗೂ ಹಿಂತಿರುಗಿ ನೋಡಲಾರದು, ಮುಂದು ಮುಂದಕ್ಕೆ ಮಾತ್ರ ಚಲಿಸುತ್ತದೆ. ಚಿತ್ತಾರದಂತೆ ಕಾಣುವ ಬದುಕು ಬಂಗಾರದ ಜಿಂಕೆಯಂತೆ. ಮರೀಚಿಕೆ ಎಂದು ಅರ್ಥವಾಗುವಷ್ಟರಲ್ಲಿ ಕಾಣದಂತೆ ಮಾಯವಾಗಿರುತ್ತೆ. ಅದರ ಬೆನ್ನತ್ತಿ ಹೋಗಿ ನಾವು ಮೋಸ ಹೋಗಬಾರದು. ಜೀವನವೆಂಬುದು ನಿರಂತರ ಚಲನಶೀಲ ಯಾತ್ರೆ. ಅಕ್ಕಪಕ್ಕದಲ್ಲಿ ಆಗಾಗ ನಾಲ್ಕಾರು ಮಂದಿ ಜೊತೆಯಲ್ಲಿ ನಡೆಯಲು ಸಿಗುತ್ತಾರೆ ಅಷ್ಟೇ. ಬರುವಾಗ ಹೋಗುವಾಗ ಒಬ್ಬರೇ. ಜೀವನದಲ್ಲಿ ಗಳಿಸಿಕೊಳ್ಳಲು ಅಥವಾ ಕಳೆದುಕೊಳ್ಳಲು ಏನೂ ಇಲ್ಲ. ಏಕೆಂದರೆ ಇಲ್ಲಿ ಇರುವುದನ್ನು ಮಾತ್ರ ಬಳಸಿಕೊಳ್ಳಲು ಅನುಮತಿ ನಮಗಿದೆ. ನಾವು ಏನನ್ನು ತರುವುದೂ ಇಲ್ಲ, ತೆಗೆದುಕೊಂಡು ಹೋಗುವುದೂ ಇಲ್ಲ. ಹೆತ್ತವರು, ಹೊತ್ತವರು, ಒಡ ಹುಟ್ಟಿದವರು, ನೆಂಟರು, ಇಷ್ಟರು, ಕಟ್ಟಿಕೊಂಡವರು, ಕಷ್ಟ ಕೊಟ್ಟವರು, ಚುಚ್ಚಿ ನೋಯಿಸಿದವರು, ಎಲ್ಲರ ಪ್ರೀತಿಯನ್ನು ನೆನಪಿಡು, ಎಲ್ಲ ನೋವುಗಳನ್ನು ಮರೆತು ಬಿಡು. ಬಾಳೊಂದು ಬಂಧನ, ಅರಿತು ನಡೆದರೆ ಚಂದನ, ತಪ್ಪಿ ನಡೆದರೆ ಜೀವನ ಹೊರಲಾರದಷ್ಟು ಭಾರ. ಬುದ್ಧಿವಂತಿಕೆಯಿಂದ ನಡೆದರೆ ಹತ್ತಿಯಂತೆ ಹಗುರ. ಆಸೆಗಳ ಮೂಟೆಯಂತೆ ಕಾಣುವ ಬಾಳು ಪಡೆಯಲು ಅನುಭವಿಸಬೇಕು ನಾನಾ ಗೋಳು. ಜೊತೆಯಲ್ಲಿರುವ ಮಂದಿ ಎಲ್ಲಿಯವರೆಗೆ ಹೇಳು, ಬರುವಾಗ ಹೋಗುವಾಗ ಏಕಾಂಗಿ ನೀನು ಕೇಳು. ಬರಡು ನೆಲವ ಹದಗೊಳಿಸಿ ನೀರುಣಿಸಿ ಉತ್ತು ಬೀಜವ ಬಿತ್ತಿ ಹುಲುಸಾದ ಬೆಳೆ ಬೆಳೆಯುವಂತೆ ಹದವರಿತು ನಡೆದುಕೊಂಡು ಜೀವನ ನಡೆಸಬೇಕು. ನಗುನಗುತ್ತಾ ಬಾಳಬೇಕು ಎಲ್ಲ ಬೇಗುದಿ ಮರೆತು. ಬೆವರ ಹರಿಸಿ ದುಡಿದು ಗಳಿಸಿದ ಸಂಪತ್ತು ನಿತ್ಯ ಸುಖ ಸಂತೋಷವನ್ನು ನೀಡಿ ಸಲಹುತ್ತದೆ. ಬದುಕಿನ ಬವಣೆಯ ಬಲುಬೇಗ ಅರಿತರೆ ಬವಣೆಯು ಕಾಣದಂತೆ ಮಾಯವಾಗುತ್ತದೆ. ಬಾಳಿನ ಹಾದಿಯು ಸುಗಮವಾಗುತ್ತವೆ. ಸಂತಸದ ಸಂಸಾರ ಕಾಣುತ್ತದೆ. ಬದುಕು ಬಂಗಾರವಾಗುತ್ತದೆ. ಬಾಳೊಂದು ಭಾವಗೀತೆಯಂತೆ, ಮಧುರ ಭಾವಗಳ ಸಂಗಮ. ಆಸ್ವಾದಿಸುವ ಮನಸ್ಸು, ಅರಿತುಕೊಳ್ಳುವ ಬುದ್ಧಿವಂತಿಕೆ, ವಿಶಾಲವಾದ ಹೃದಯ ಇದ್ದರೆ ಸಾಕು.
ಕನಸಿನಲ್ಲಿ ಕಂಡ ಬಾಳು ನನಸಾಗಬೇಕಿದ್ದರೆ ಕಠಿಣ ಪರಿಶ್ರಮದ ಜೊತೆಗೆ ದೃಢನಂಬಿಕೆಯೂ ಮುಖ್ಯ. ಕನಸನ್ನು ನನಸಾಗಿಸುವುದು ಬಿಡುವುದು ನಮ್ಮ ಕೈಯಲ್ಲಿಯೇ ಇರುತ್ತದೆ. ಸೇವೆ ಎನ್ನುವುದು ಬದುಕಿನ ನಿಜವಾದ ಆಭರಣ. ಇದರಿಂದ ನಮ್ಮ ಜೀವನದ ದುಮ್ಮಾನ ಕಳೆಯಲು, ದೈವ ಸಾಕ್ಷಾತ್ಕಾರವಾಗಲು ಸೇವೆ ರಹದಾರಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನನ್ನು ಒತ್ತಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಕೊಡಿ. ನಮಸ್ಕಾರ.